ಸರ್ ನಮಸ್ಕಾರ.
ನಮಸ್ಕಾರ.
ಇವತ್ತು ಒಂದು ಮನೆ ದೇವ್ರಿಗೆ ಬಂದಿದ್ದೀರಾ, ಅಂದರೆ ಮನೇಲಿರೋಂಥ ಒಂದು ದೇವರು.
ಹಾಂ, ಬಂಡಿಪಾಳ್ಯ.
ಆಯಿತು, ತಾವು ಯಾವ ಊರವರು?
ಮೈಸೂರು.
ಮೈಸೂರಿನವರಾ?
ಇಲ್ಲ, ಬಂಡಿಪಾಳ್ಯ ನಮ್ಮ ಮೈಸೂರು.
ಹ್ಞೂ ಹ್ಞೂ ಸರಿ, ನೀವು ಏನು ಸಮಾಜ ವಿಚಾರಕ್ಕೂ ತಾವು ಬರ್ತೀರಾ ಇಲ್ಲಿಗೆ?
ಇಲ್ಲಿಗೆ ನಮ್ಗೆ ಒಳ್ಳೇದಾಯ್ತು ಅಂದ್ರೆ ಬರ್ತಾಯಿಲ್ಲ.
ಏನು ಒಳ್ಳೇದಾಯಿತು?
ನಮಗೆ ನಮ್ಮ ಹುಡುಗನಿಗೆ ಒಂದು ಸ್ವಲ್ಪ ಇದಾಗಿತ್ತು, ಏಟಾಗಿತ್ತು, ಇಲ್ಲಿ ಕರ್ಕೊಬರ್ತೀವಿ.
ಎಲ್ಲಿ ಏಟಾಗಿತ್ತು?
ಎಲ್ಲ ಸುತ್ತ ತಲೆ ಪಲೆ ಎಲ್ಲ ಎಲ್ಲ
ಮೇಗ್ಲಪುರದಲ್ಲಿ.
ಹ್ಞೂ ಮೇಗ್ಲುಪುರದಲ್ಲಿ ಏನೇ ಏಟಾಗಿತ್ತಪ್ಪ?
ನೋಡ್ಕೊಂಡು
ಮಾದಪ್ಪನ ಬೆಟ್ಟಕ್ಕೆ ಹೋಗ್ತಿದ್ದೋ, ಹಿಂಗೆ ಹನ್ನೊಂದು ಸೀಟು ಲೈಲ್ಯಾಂಡ್ ದಬಾಕ್ಬಿಟ್ಟು ಇದಾಗಿತ್ತು, ಒಬ್ಬ ಹೋಗ್ಬಿಟ್ಟ.
ಹಾಂ ಹಾಂ ಹ್ಞೂ ಮೇಗ್ಲುಪುರದಲ್ಲಿ ಅದು ನಾನೇ ಸುದ್ದಿ ಮಾಡಿದ್ದು, ನಾನೇ ಆವಾಗ ಸುದ್ದಿ ಮಾಡಿದ್ದು. ಹಾಗಾಗಿ ನಿಜ ಅದು. ನಾನು ಮೇಗ್ಲುಪುರದಲ್ಲಿ ಸ್ಟುಡಿಯೋ ಮಾಡಿದಾಗ ಈ ಸಂಗತಿನ ನಾನು ಸುದ್ದಿ ಮಾಡಿದೆ.
ನಮ್ಮಿಬ್ಬರು ನನ್ನ ಮಕ್ಕಳು ಹಾಂ
ಈಗ ನೀವು ಮತ್ತೆ ಸಿಕ್ಕಿದ್ರು ನನಗಿಲ್ಲಿ. ಓಕೆ, ಏನು ಮತ್ತೆ ಏನಾಯ್ತು ಅದಾದಮೇಲೆ?
ಈಗ
ಅದಾದಮೇಲೆ ಒಂದು ತಿ ಒಂದು ತಿಂಗಳು ಕೋಮದಲ್ಲಿದ್ದೆ, ಹಾಸ್ಪಿಟ್ಲಲ್ಲೇ ಇದ್ದೆ, ಜೆ ಸಿ ಎಸ್ ಆಸ್ಪತ್ರೆ ಅಲ್ಲಿದ್ದು.
ಎಲ್ಲಿದ್ರಿ? ಹಾಂ ಹಾಂ ಹಾಂ
ಆಮೇಲೆ ಇಲ್ಲಿ ಒಳ್ಳೇದಾಗ್ತದೆ ಅಂತ ಹೇಳಿದ್ರು, ಬಂದೆ.
ಈಗೆಲ್ಲ ಚೆನ್ನಾಗಿದ್ದೀರಾ ಆರೋಗ್ಯವಾಗಿ?
ಇನ್ನೊಂದು ಸ್ವಲ್ಪ ಅಷ್ಟೇ, ಮಾತು ಬರ್ತಾನೆ ಇಲ್ಲ, ಇನ್ನೊಂದು ಸ್ವಲ್ಪ ನಡುಕ್ತಾನೆ.
ಹಾಂ ಹಾಂ ಹೌದಾ?
ಹಾಂ,
ಇಲ್ಲಿಗೆ ಬಂದಾಗ ಇವ್ರು ಹೆಂಗಿದ್ರು?
ಯಾರು ಆವಾಗ ಹಿಂಗೆ ನಡೀತಿದ್ದಿಲ್ಲ,
ನಡೆಯೋಕೆ ಆಯ್ತಿಲ್ಲ,
ನಡೀತಿರಲ್ಲ? ಹಾಂ, ಮಾತಾಡ್ತಿದ್ದೀರಾ?
ಅದು ಇನ್ನೂ ಗೊದ್ದಲು ಒಂದು ಸ್ವಲ್ಪ.
ಮಾತಾಡೋದು ತೊದಲು.
ಹಾಂ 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 ಬರೀ ಚೂಚೂರು ಮಾತಾಡ್ತಿದ್ರು.
ಈಗ
ಹಾಂ,
ಹಾಂ ಹಾಂ ನಿಮಗೆ ಈ ದೇವ್ರು ಬಂದಮೇಲೆ ಶಕ್ತಿ ತಿಳ್ಕೊಂಡು ನೀವು ಬರ್ತಾಯಿದ್ದೀರಾ. ಎಷ್ಟು ವರ್ಷದಿಂದ ಬರ್ತಾಯಿದ್ದೀರಾ?
ನಾವು ಒಂದು
ಒಂದು ಏಳು ತಿಂಗಳು ಎಂಟು ತಿಂಗಳು ಆಯಿತು.
ಎಂಟು ತಿಂಗಳಿಂದ ಬರ್ತಾಯಿದ್ದೀರಾ. ಹೆಂಗೆ ಗೊತ್ತಾಯ್ತು ಈ ದೇವಸ್ಥಾನ ನಿಮಗೆ, ಮನೇಲಿ ಇದೊಂದು ದೇವಸ್ಥಾನ ಇದೆ ಅಂತ?
ನಮಗೆ ಇಲ್ಲೇ ಈ ಕಡೆ
ನಮ್ಗೆ ಇಲ್ಲಿ ಸಿಹಳಿಲಿ ಒಬ್ಬರು ನಮ್ಮ ಕಡೆಯವರು ಅವರೇ, ಅವ್ರು ಹೇಳಿದ್ರು.
ಹ್ಞೂ ಹ್ಞೂ ಹೌದಾ? ತಮ್ಮ ಪರಿಚಯ ಯಜಮಾನ್ರೆ? ನಿಮ್ಮ ಹೆಸರು? ಗೋಪಾಲರು. ಹಾಂ ಹಾಂ ಮತ್ತು ಈಗ ನಿಮಗೆ ಏನು ಅನಿಸುತ್ತೆ ಈ ಒಂದು ಶಕ್ತಿ ದೇವತೆ ಬಗ್ಗೆ?
ನಮಗೇನೋ ಒಂದು ಸ್ವಲ್ಪ ಅನುಕೂಲ ಆಗುತ್ತೆ.
ಅನುಕೂಲ ಆಗಿದೆ. ಹ್ಞೂ ಹ್ಞೂ ಬೇರೆ ಕಡೆಗೆ ಇಲ್ಲಿಗೂ ಏನು ಪರವಾಗಿಲ್ವಾ?
ಏನು ಪರವಾಗಿಲ್ಲ.
ಹಾಂ, ಒಳ್ಳೆತನ, ನೀತಿ ನಿಯಮ, ಒಂದು ಯಾವುದೇ ರೀತಿ ಸುಳ್ಳು ಹೇಳಿದವರಂಥ ಯಾವುದು ಕೆಲಸಗಳಿಲ್ಲ.
ಇಲ್ಲ ಇಲ್ಲ ಇಲ್ಲ, ಈ ಅಮ್ಮ ಏನು ಹೇಳ್ತಾಳ ಅದೇ ಥರ ಆಗಿರುತ್ತೆ.
ಹ್ಞೂ ಆಗಿದೆ.
ಇಲ್ಲ ಇಲ್ಲ,
ಹ್ಞೂ ಹ್ಞೂ
ನಾವೀಗ ಅಲ್ಲಿ ಒಳ್ಳೇದಾಗ್ತಾನೆ ಇಲ್ಲಿ ಕಂಡು ಬಂದಿರೋದು ನಾವು.
ಹಾಂ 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 ನಿಮಗೆ ಜ್ವಾಲಾಮುಖಿ ಅಮ್ಮ ಇದ್ದಾಳೆ ಪಕ್ಕದಲ್ಲೇ.
ನಮ್ಗೆ ಸುತ್ತಮುತ್ತ ದೇವ್ರಿಲ್ವಲ್ಲ, ಇಲ್ಲ ಎಲ್ಲ ಅವರೆಲ್ಲ ಬೇತ್ನಾಳಮ್ಮ, ಚಾಮುಂಡಮ್ಮ ಎಲ್ಲ ನಾವೇ ಕೆಲ್ಕೊಂಡು ಬರ್ಬೇಕಾಗಿ ಏನೋ ಒಂದು ಸ್ವಲ್ಪ ನಮ್ಗೆ ಗುಣ ಕಾಣೋದು ಇಲ್ಲಿ ಕಂಡು ಬಂದ್ವಿ.
ಹಾಂ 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 ಮಗ ಏನು ಓದ್ತಾ ಇದ್ದಾನೆ?
ಇಲ್ಲ
ನಾನು ಓದ್ತಿದ್ದೆ, ಸೆಕೆಂಡ್ ಪಿ ಓದ್ತಿದ್ದೆ, ಬಿಟ್ಬಿಟ್ಟೆ.
ಹಾಂ ಹಾಂ ಆರೋಗ್ಯ ತೊಂದರೆ ಆದಮೇಲೆ.
ಇಲ್ಲ, ಆರ್ ಎಮ್ ಸಿ ಕೆಲ್ಸಕ್ಕೆ ಹೋಗ್ತಿದ್ದೆ, ಅದಾದಮೇಲೆ ಹಿಂಗಾಯ್ತು.
ಹಾಂ ಹಾಂ Okay okay. ಹಾಂ, ಯಾರ್ಯಾರು ಬಂದಿದ್ದೀರಾ ತಾವು ಮನೆಯಿಂದ?
ನಾವಿಬ್ಬರೇ.
ಇಬ್ಬರೇನಾ? ಪ್ರತಿ ಹುಣ್ಣಿಮೆಗೆ ಬರ್ತೀರಾ?
ಒಮ್ಮೆ ಅಮಾವಾಸ್ಯೆ ಬರ್ತಿದ್ವು ಮತ್ತೆ
ಬಂದೇ ಬರ್ತೀರಾ? ಹಾಂ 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 ಹಾಗಾದ್ರೆ ಯಾವ ದೇವರು ಗೊತ್ತಾ ನಿಮ್ಗೆ ಇವರು?
ಬರ್ತಿದ್ವಿ.
ಮಹಾಕಾಳಿ, ಭದ್ರಕಾಳಿ ಮಹಾಕಾಳಿ.
ಭದ್ರಕಾಳಿ. ಹಾಂ, ಪುರೋಹಿತ ಹೆಸರು
ಅವರೇ
ಮಂಜುನಾಥ್, ಮಂಜುನಾಥ್.
ಗೊತ್ತೇ ಇಲ್ಲ, ಮಂಜುನಾಥ್ ಅಂತ.
ಅದೇ ಮಂಜುನಾಥ ಮಂಜುನಾಥ
ಅಲ್ಲ, ನೀವು ನೋಡಿ ದೈವದಿನ ಎಷ್ಟು ಬ ನಂಬಿಕೆ ಇಡ್ತೀರಾ ಅಂದರೆ, ಪುರೋಹಿತರು ಯಾರಾದರೂ ಪರವಾಗಿಲ್ಲ, ನಮ್ಗೆ ಒಳ್ಳೇದಾಗಿದೆ ಅನ್ನೋ ಒಂದು ಖುಷಿ ನಿಮಗೆ.
ನಮ್ಗೆ ಒಳ್ಳೆಯದ ಅಮ್ಮ ನಮ್ಗೆ ಅವ್ರು ಹೇಳಿದಾರೆ, ನಾನು ಯಾರು ನೆಮ್ಮದಿಯಾರ ಅವ್ರನ್ನ ಎತ್ತಿ ಕುಣಿಸ್ತೀನಿ ಅಂತ.
ಹಾಂ ಹಾಂ
ನಾನು ನೆಮ್ಮದಿದ್ರೆ ನಾನು ನಾನು ಮಾತ್ರ ಕೈ ಬಿಡ್ತೀನಿ ಸಾರಿ ಹೇಳಿದ್ರು.
ಹ್ಞೂ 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 ಈಗ ಆರೋಗ್ಯ ಮಗ ಆರೋಗ್ಯವಾಗಿದ್ದಾನೆ. ಎಷ್ಟು ಜನ ಮಕ್ಕಳು ತಮಗೆ?
ಇಬ್ಬರು ಇಬ್ಬರು ಇದ್ದಾರೆ, ಇಬ್ಬರು ಅಲ್ಲೇ ಆಕ್ಸಿಡೆಂಟ್ ಆಗಿದ್ದವ್ರಲ್ಲ ಇಬ್ಬರು.
ಇಬ್ಬರು. ಇವರೇ ದೊಡ್ಡವರಾ? ಹಾಂ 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 ಅವರು ಹುಷಾರಾಗಿದ್ದಾರೆ.
ಅವನು ಅವನು
ಹ್ಞೂ ಹ್ಞೂ ಹಾಗಾಗಿ ಈ ಒಂದು ದೇವತೆ ನಂಬ್ತೀರಾ ನೀವು?
ನಮ್ಮ.
ಒಳ್ಳೆಯದಾಗಲಿ.